ಕಲಬುರಗಿಯಲ್ಲಿ ಭಾರತ ಹೋಂಡಾ ಕಂಪನಿ ವತಿಯಿಂದ ಕಡಿಮೆ ದರದಲ್ಲಿ ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಕಾಲೇಜು ಹೋಗುವ ಯುವಕರಿಗೆ ಮೂರು ರೀತಿಯ ಬೈಕ್ಗಳು ಲಾಂಚ್ ಮಾಡಿದ್ದಾರೆ. ಇದರ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಬೇಕೆಂದು ಹೋಂಡಾ ಕಂಪನಿ ವತಿಯಿಂದ ತಿಳಿಸಿದ್ದಾರೆ. ಸ್ಥಳ ನೆಹರುಗಂಜ್ ಮೇನ್ ರೋಡ್, ಕಲಬುರಗಿ.
ನಿಂದ್ರಿ ಸರ್, ನಿಂದ್ರಿ.
Okay sir. थोड़ा पीछे से लिया तो पूरा इसी में आएगा भाई, थोड़ा।
5, 2 ಲಕ್ಷ, 3 ಲಕ್ಷ ಕೊಟ್ಟು ಬೈಕ್ ತಗೋತೀವಿ. ಕಡಿಮೆ ಬೆಲೆದಾಗ ಆ ಸ್ಪೋರ್ಟ್ಸ್ ಬೈಕ್ ನೀವು ಏನು ಇಷ್ಟಪಟ್ಟು ಓಡಿಸ್ಬೇಕಂತ ತಗೊಂಡ್ರಿ, ಆ ಥರ ಬೈಕ್ ರೀ. ಅದ್ರ ಮೈಲೇಜ್ ಕೂಡ.
ಇವತ್ತು ಭಾರತ್ ಹೋಂಡಾ ಕಲಬುರಗಿಯವರಿಗೆ ತುಂಬಾ ಶುಭ ದಿನ. ಯಾಕಂದ್ರೆ ಹೋಂಡಾ ಕಂಪನಿ ವತಿಯಿಂದ ಇವತ್ತು ಮೂರು ಹೊಸ ಬೈಕ್ಗಳನ್ನು ಲಾಂಚ್ ಮಾಡಿದ್ದಾರೆ. ಒಂದು ಹಾರ್ನೆಟ್, CB hornet ಅಂತಿದೆ, 125 CC ಅಲ್ಲಿ ಬರುತ್ತೆ. ಇನ್ನೊಂದು CD 100, ಅದು ಶೈನ್ 100 ಇದೆ ಅಲ್ಲ, ಅದು ಏನಾದ್ರು ಡಿಲಕ್ಸ್ ಅಂತ ಮಾಡಲ್ ಹೊಸ ತೆಗೆದಿದ್ದಾರೆ. ಇನ್ನೊಂದು 25 ಇಯರ್ಸ್ ಆಯ್ತು ಆಕ್ಟಿವಾ ಇವತ್ತಿಗೆ ಲಾಂಚ್ ಆಗಿ, ಅಂದ್ರೆ 25 ಸೆಲೆಬ್ರೇಷನ್ ಅಂತ ಒಂದು ಹೊಸ ಎಡಿಷನ್ ತೆಗೆದಿದ್ದಾರೆ. ಈ ಮೂರು ಗಾಡಿಗಳು ಇಲ್ಲಿ ಭಾರತ್ ಹೋಂಡಾ ಕಲಬುರಗಿಯಲ್ಲಿ ಯಾವಾಗಲೂ ಅವೈಲೇಬಲ್ ಇರುತ್ತೆ. ಮತ್ತು ಈ ಗಾಡಿಗಳು ಮಾಡಿದ ಉದ್ದೇಶ ಏನಪ್ಪಾ ಅಂದ್ರೆ, ಒಂದು ಈ ಕಾಲೇಜ್ ಹುಡುಗರ ಸಲುವಾಗಿ ಅವ್ರು ಕಡಿಮೆ ದರದಲ್ಲಿ ಈ ಸ್ಪೋರ್ಟ್ಸ್ ಬೈಕ್ ಅನ್ನು ಎಂಜಾಯ್ ಮಾಡ್ಬೇಕಂತ ಒಂದು ತೆಗೆದಿದ್ದಾರೆ ಹಾರ್ನೆಟ್ 125. ಮತ್ತೆ ಶೈನ್ 100 ಡಿಲಕ್ಸ್ ತೆಗೆದಿದ್ದಾರೆ. ಅದು ಮಧ್ಯಮ ವರ್ಗದವರಿಗಾಗಿ. ಮೈಲೇಜ್ 80 ಮೇಲ್ಗಡೆ ಮೈಲೇಜ್ ಕೊಡುತ್ತೆ ಮತ್ತು ಕಮ್ಮಿ ರೇಟ್, 1 ಲಕ್ಷ ಒಳಗಡೆ ಗಾಡಿ ಆನ್ ರೋಡ್ ಪ್ರೈಸ್ ನಲ್ಲಿ ಬರುತ್ತೆ ನಿಮಗೆ. ಇನ್ನೊಂದು ಎಡಿಷನ್ ಅದು ಏನಿದೆ ಅಂದ್ರೆ, ಆಕ್ಟಿವಾ ಗಾಡಿ ದೇಶದ ಎಲ್ಲ ಸ್ಕೂಟರ್ನಲ್ಲಿ ಮೊದಲನೇ ಸ್ಥಾನ ಪಡೆದಿದೆ. ಅದು ಒಂದು ನೆನಪಿಗಾಗಿ ಇವತ್ತೇನು ಮಾಡಿದ್ದಾರೆ ಅಂದ್ರೆ, 25 ವರ್ಷದ ಒಂದು ಕಾಣಿಕೆ ಏನಪ್ಪಾ ಅಂದ್ರೆ ಹೊಸ ಎಡಿಷನ್ ಮಾಡ್ಬೇಕಂತೇಳಿ ಕಂಪನಿ ಅದು ಲಾಂಚ್ ಮಾಡಿದ್ದಾರೆ. ಅದ್ರ ಸದುಪಯೋಗ ಎಲ್ಲರೂ ಪಡ್ಕೋಬೇಕು. ಅದು ಜಾಸ್ತಿ ಸಿಟಿಯಲ್ಲಿ ಎಲ್ಲರೂ ಅದು ಆ ಗಾಡಿ ಪರ್ಚೇಸ್ ಮಾಡಿದ್ರೆ ಅದಕ್ಕೊಂದು ಬೆಲೆ ಬರುತ್ತೆ. ಮತ್ತೆ ಇಲ್ಲಿ ಭಾರತ ಹೋಂಡಾದಲ್ಲಿ ಎಲ್ಲ ರೀತಿಯ ಸರ್ವಿಸ್ ಇದೆ, ಮತ್ತೆ ಒಳ್ಳೆ ಸೇಲ್ಸ್ ರೆಪ್ರೆಸೆಂಟೇಟಿವ್ ಇದ್ದಾರೆ, ಎಲ್ಲ ಇದೆ. ಮತ್ತು ಈ EMI facility ಎಲ್ಲ ಫೈನಾನ್ಸ್ನವರು, ಎಂಟೆಚ್ ಫೈನಾನ್ಸ್ ಅವರು ಇಲ್ಲಿ ಯಾವಾಗಲೂ ಸಿಗ್ತಾರೆ. ನೀವು ಯಾರ ಜೊತೆ ಅವ್ರ ಜೊತೆ ಮಾತಾಡ್ಕೊಂಡು ಯಾವ ಕಡಿಮೆ ಬಡ್ಡಿದಲ್ಲಿ ನಿಮ್ಗೆ ಕೊಡ್ತಾ ಇದ್ದಾರೆ, ಆಗ ಫೈನಾನ್ಸ್ ನೀವು ಆಯ್ಕೆ ಮಾಡ್ಕೊಂಡು ಇಲ್ಲಿ ಗಾಡಿ ಖರೀದಿ ಮಾಡಬೇಕು. ಮತ್ತೆ ಇಲ್ಲಿ ಭಾರತ ಹೋಂಡಾದ ಸ್ಪೆಷಾಲಿಟಿ ಏನಂದ್ರೆ ಒಳ್ಳೆ ಕಸ್ಟಮರ್ ರೆಸ್ಪಾನ್ಸ್ ಇದೆ, ಒಳ್ಳೆ ವೆಹಿಕಲ್ ಸರ್ವಿಸ್ ಸಿಗುತ್ತೆ. ಇದನ್ನ ಈ ಒಂದು ಸದುಪಯೋಗ ಎಲ್ಲರೂ ಪಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ.
ಕ್ಯಾಮ್ರಾ ಕಡೆ ನೋಡಿ ಮಾಡಿ.
ಸರ್ ನಮಸ್ಕಾರ. ಭಾರತ್ ಹೋಂಡಾದಲ್ಲಿ ಇವತ್ತು ಹೊಂಡಾದು ಮೂರು ವೆಹಿಕಲ್ಸ್ ಲಾಂಚ್ ಮಾಡ್ತಾ ಇದ್ದೀವಿ ಸರ್. ಒಂದು ಹೊಂಡಾ ಶೈನ್ 100 DX model, ಇನ್ನೊಂದು ಬಂದ್ಬಿಟ್ಟು CB 125 hornet ಬಂದ್ಬಿಟ್ಟು, ಇನ್ನೊಂದು ಬಂದ್ಬಿಟ್ಟು ಆಕ್ಟಿವಾ 110 CC ಒಳಗೆ ಆನಿವರ್ಸರಿ ಎಡಿಷನ್ ಅಂತ ಹೇಳಿ ಒಂದು ಟೋಟಲ್ ಮೂರು ವೆಹಿಕಲ್ಸ್ ಲಾಂಚ್ ಮಾಡಿದ್ದೀವಿ ಸರ್. ಶೈನ್ 100 ಡಿಲಕ್ಸ್ ಅಲ್ಲಿ 100 CC engine ಇದೆ ಸರ್. ಕಾಂಬಿ ಬ್ರೇಕ್ ಸಿಸ್ಟಮ್ ಇದೆ, ಕ್ರೋಮ್ ಫಿನಿಶ್ ಇದೆ, ಅದರಲ್ಲಿ ಡಿಜಿಟಲ್ ಮೀಟರ್ ಇದೆ, tubeless tyres, new body graphics, wide fuel tank ಇದೆ. ಇದರಲ್ಲಿ ನಾಲ್ಕು ಕಲರ್ಸ್ ಅವೈಲೇಬಲ್ ಇದೆ ಸರ್ 100 CC ಅಲ್ಲಿ. ಇನ್ನೊಂದು ಬಂದ್ಬಿಟ್ಟು CB Hornet 125 CC, ಸ್ಫೂರ್ತಿ ಲುಕ್ ಇದೆ ಸರ್ ಗಾಡಿಯಲ್ಲಿ. ಅದ್ರ ಕೀ ಬಂದ್ಬಿಟ್ಟು ಫ್ಯೂಲ್ ಟ್ಯಾಂಕ್ ಮೇಲೆ ಬರ್ತದೆ ಸರ್. ಇದೊಂದು ತರ ಡಿಫರೆಂಟ್ ಇದೆ. Fully TFT digital meter ಇದೆ, ಬ್ಲೂಟೂತ್ ಕನೆಕ್ಟಿವಿಟಿ, ನೇವಿಗೇಷನ್ ಮ್ಯಾಪ್, ಆಮೇಲೆ ಫೋನ್ ಕಾಲ್ಸ್ ಎಲ್ಲ ನಿಮ್ಗೆ ಅದರಲ್ಲಿ ಡಿಸ್ಪ್ಲೇ ಆಗ್ತಾವು. ಇನ್ನೊಂದು ಬಂದ್ಬಿಟ್ಟು ಆಲ್ LED headlights ಇದೆ ಸರ್ ಅದರಲ್ಲಿ. ಇಂಡಿಕೇಟರ್ಸ್ ಬಂದ್ಬಿಟ್ಟು ಫ್ರಂಟ್ ಹೆಡ್ಲೈಟ್, ಆಮೇಲೆ ಬ್ರೇಕ್ ಟೈಲ್ ಲೈಟ್ ಎಲ್ಲ ಬಂದ್ಬಿಟ್ಟು LED headlight ಇದೆ. USB C type charging option ಇದೆ ಅದರಲ್ಲಿ.